মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಇಪ್ಪತ್ತಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಲೇಖನದಲ್ಲಿ ಹರಿವಿಲಾಸಾರದ ಸ್ವಾಮಿ ವಿವೇಕಾನಂದರನ್ನ ಭೇಟಿ ಮಾಡದಂತಹ ಕೆಲವು ಕ್ಷಣಗಳು, ಅವರಿಂದ ಪ್ರಭಾವಿತನಾದಂಥ, ಅವರ ವ್ಯಕ್ತಿತ್ವದಿಂದ ಪ್ರಭಾವಿತನಾದಂಥ ಕೆಲವು ನೆನಪುಗಳನ್ನು ಒಂದು ಲೇಖನದಲ್ಲಿ ಬರೆದಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅಜಿತ್ ಸಿಂಗನಿಗೆ ಸ್ವಾಮೀಜಿ ಮೇಲಿನ ಭಕ್ತಿ ಗೌರವಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಜುಲೈ ತಿಂಗಳಲ್ಲಿ ಅವನು ಮೌಂಟ್ ಅಬುವಿನಿಂದ ತನ್ನ ರಾಜಧಾನಿಯಾಗಿದ್ದಂಥ ಖೇತ್ರಿಗೆ ಹೊರಟಾಗ ಸ್ವಾಮೀಜಿಯನ್ನ ತನ್ನ ಜೊತೆಗೆ ಬರೋ ಹಾಗೆ ಬೇಡಿಕೊಂಡ. ಸ್ವಾಮೀಜಿ ಅವನಿಂದ ಈಗಾಗಲೇ ಪ್ರಭಾವಿತರಾಗಿದ್ರು, ಆದ್ರಿಂದ ಅದಕ್ಕೆ ಒಪ್ಕೊಂಡ್ರು. ಅದರ ಹಾಗೆ ಜುಲೈ ಇಪ್ಪತ್ನಾಲ್ಕರಂದು ಮಹಾರಾಜನ ಜೊತೆಗೆ ಸ್ವಾಮೀಜಿ ಈಗ ಖೇತ್ರಿಯ ಕಡೆಗೆ ತಮ್ಮ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಮಹಾರಾಜನ ತಂಡ ಮರುದಿನ ಬೆಳಗ್ಗೆ ಜೈಪುರಕ್ಕೆ ಬಂದು ತಲುಪ್ತು. ಇಲ್ಲಿ ಅವರೆಲ್ಲ ಹತ್ತು ದಿನಗಳ ಕಾಲ ಖೇತ್ರಿ ಭವನದಲ್ಲಿ ಉಳಿದುಕೊಂಡ್ರು. ಆಗಸ್ಟ್ ಮೂರನೇ ತಾರೀಕಿನಂದು ಎಲ್ಲರೂ ಜೈಪುರದಿಂದ ಹೊರಟು ಏಳನೇ ತಾರೀಕಿನಂದು ಖೇತ್ರಿಗೆ ಬಂದು ತಲುಪಿದ್ದಾರೆ. ಪ್ರಯಾಣದ ಸಂದರ್ಭದಲ್ಲಿ ಮಹಾರಾಜ ಸ್ವಾಮೀಜಿ ಜೊತೆಗೆ ನಿರಂತರವಾಗಿ ಮಾತುಕತೆಯಲ್ಲಿ ತೊಡಗಿರ್ತಾ ಇದ್ದ. ತನ್ನ ಹಲವಾರು ಸಂಶಯಗಳನ್ನ ಸ್ವಾಮೀಜಿ ಮುಂದಿಟ್ಟು ಅದನ್ನ ಬಗೆಹರಿಸ್ಕೊಳ್ತಿದ್ದ. ಅವುಗಳಿಗೆ ಸೂಕ್ತ ಉತ್ತರವನ್ನ ಪಡ್ಕೊಂಡು ಸಂತೃಪ್ತನಾಗ್ತಿದ್ದ. ಒಂದು ದಿನ ಹೀಗೆ ಹೋಗುವಾಗ ಪ್ರಶ್ನೆಯನ್ನ ಮಾಡ್ತಾನೆ, ಸ್ವಾಮೀಜಿ ಸತ್ಯ ಅಂದ್ರೇನು? ಉತ್ತರ ಸಿದ್ಧವಾಗೇ ಇತ್ತು. ಮಹಾರಾಜ, ಸತ್ಯ ಅನ್ನೋದು ಏಕಮೇವ ದ್ವಿತೀಯವಾಗಿರುವಂಥದ್ದು, ಅದು ಅತಿ ಉಚ್ಚವಾದಂಥದ್ದು. ಮನುಷ್ಯ ಸದಾ ಸಾಗುತ್ತಿರುವಾಗ ಅದರ ಕಡೆಗೆ ಮನುಷ್ಯ ಸಾಗ್ತಾ ಇದ್ದಾನೆ. ಅವನು ಸತ್ಯದಿಂದ ಸತ್ಯದ ಕಡೆಗೆ ಸಾಗ್ತಾ ಇದ್ದಾನೆ ಹೊರತು ಅಸತ್ಯದಿಂದ ಸತ್ಯದ ಕಡೆಗೆ ಅಲ್ಲ. ಇದು ಸ್ವಾಮೀಜಿಯವರ ಕೊಟೇಶನಲ್ಲಿ ಸ್ವಾಮೀಜಿಯ ಮ್ಯಾಕ್ಸಿಮಮ್ ಕೋಟ್ಸ್ ನಾವು ಇವತ್ತೇನು ಮೆಸೇಜನ್ನು ನೋಡ್ತೀವಿ ಅದು ಈ ಅಜಿತ್ ಸಿಂಗ್ ಜೊತೆಗೆ ಮಾಡಿರುವಂತಹ ಕಾನ್ವರ್ಸೇಷನಲ್ಲೇ ಬರುತ್ತೆ. Man travels not from untruth to truth but he travels from truth to higher truth ಅಂತ ಏನು ಹೇಳ್ತಿದ್ದಾರೆ ಅದನ್ನು ಸ್ವಾಮೀಜಿ ಇಲ್ಲಿ ಹೇಳ್ತಾರೆ. ಮನುಷ್ಯ ಸದಾ ಪ್ರಯಾಣ ಮಾಡುವಂಥದ್ದು ಸತ್ಯದಿಂದ ಇನ್ನೊಂದು ಸತ್ಯದ ಕಡೆಗೆ ಹೋಗ್ತಾನೆ ಹೊರತು ಅಸತ್ಯದಿಂದ ಸತ್ಯದ ಕಡೆಗೆ ಹೋಗೋದಿಲ್ಲ. ಯಾಕೆಂದ್ರೆ ಮನುಷ್ಯ ಸತ್ಯಸ್ವರೂಪಿ ಅನ್ನೋದು ಸ್ವಾಮೀಜಿಯಲ್ಲಿ ಹೇಳ್ತಿದ್ದಾರೆ. ಸತ್ಯವನ್ನ ಹೀಗೆ ಅರ್ಥ ಮಾಡಿಸಿದಂಥ ಸ್ವಾಮೀಜಿ ನಂತರ ತಮ್ಮ ಈ ಉತ್ತರವನ್ನ ವಿಶದಪಡಿಸೋದಕ್ಕೆ ಆ ಬಗ್ಗೆ ಸುದೀರ್ಘವಾದ ವಿವರಣೆಯನ್ನ ಕೊಟ್ಟರು. ಎಲ್ಲ ಬಗೆಯ ಜ್ಞಾನ ಹಾಗೆ ಅನುಭವಗಳ ಪ್ರಕಾರಗಳು, ವಿವಿಧ ಪೂಜಾ ವಿಧಾನಗಳು, ಬಗೆ ಬಗೆಯ ಆಧ್ಯಾತ್ಮಿಕ ಚಿಂತನೆಗಳು, ಇವುಗಳೆಲ್ಲ ಒಂದೇ ಪರಮ ಸತ್ಯದ ಕಡೆಗೆ ಕರೆದುಕೊಂಡು ಹೋಗ್ತಿದೆ. ಆದರೆ ಪಥಗಳು ಮಾತ್ರ ಬೇರೆ ಬೇರೆ ಅನ್ನೋದನ್ನ ಸ್ವಾಮೀಜಿ ದೀರ್ಘವಾಗಿ ವಿವರಿಸಿ ಅರ್ಥ ಮಾಡಿಸಿದ್ರು. ಒಂದೇ ಗುರಿಯನ್ನ ಸನ್ಯಾಸಿಗಳು, ಗೃಹಸ್ಥರು ಬೇರೆ ಬೇರೆ ವಿಧಾನಗಳಿಂದ ಹೊಂದಬಹುದು ಅನ್ನೋದು ಸ್ವಾಮೀಜಿ ಇಲ್ಲಿ ತೋರಿಸ್ಕೊಡ್ತಿರುವಂಥದ್ದು. ಖೇತ್ರಿಯಲ್ಲಿ ಸ್ವಾಮೀಜಿ ಅರಮನೆಯಲ್ಲಿ ವಾಸವಾಗಿದ್ದಾಗ ರಾಜನ ಜೊತೆಗೆ ನಿಕಟ ಸಂಪರ್ಕವನ್ನ ಇಟ್ಟುಕೊಂಡಿದ್ರು. ಕೆಲವು ದಿನಗಳ ನಂತರ ಅವರು ಅಜಿತ್ ಸಿಂಗನಿಗೆ ಮಂತ್ರದೀಕ್ಷೆಯನ್ನ ಕೂಡ ನೀಡಿ ಅನುಗ್ರಹಿಸಿದ್ರು. ಅಲ್ಲದೆ ತಮಗೆ ಆಪ್ತರಾಗಿದ್ದಂತಹ ಮುನ್ಷಿ ಜಗನ್ಮೋಹನ್ ಲಾಲ್ ಹಾಗೂ ಇತರ ಆಸ್ಥಾನಿಕರು ಕೂಡ ಅವ್ರಿಗೂ ಕೂಡ ಮಂತ್ರದೀಕ್ಷೆಯನ್ನ ಕೊಟ್ಟರು ಸ್ವಾಮೀಜಿ, ಇನಿಸಿಯೇಷನ್ ಅನ್ನ ಕೊಟ್ಟರು. ಸ್ವಾಮೀಜಿಯ ಸತ್ಸಂಗದಲ್ಲಿ ಮಹಾರಾಜ ದಿನಗಳನ್ನು ಅತ್ಯಂತ ಆನಂದದಿಂದ ಪ್ರತಿಯೊಂದು ದಿನವನ್ನು ಕಳೀತಾ ಇದ್ದಾನೆ. ಪ್ರತಿದಿನ ಇಬ್ಬರು ಕುಳಿತುಕೊಂಡು ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಗಂಟೆಗಟ್ಟಲೆ ವಿಚಾರ ಮಾಡ್ತಿದ್ರು, ಹಾಡು ಹೇಳ್ತಿದ್ರು. ಕೆಲವು ಸಲ ಕುದುರೆಗಳನ್ನ ಏರಿ ಹತ್ತಿರದಲ್ಲಿದ್ದಂಥ ಪುಣ್ಯಕ್ಷೇತ್ರಗಳಿಗೆ ಇಬ್ಬರು ಹೋಗಿ ಬರ್ತಿದ್ರು. ಮಹಾರಾಜ ತನ್ನ ಪ್ರೀತಿಯ ಗುರುವಿನ ಬಗ್ಗೆ ಅತ್ಯಂತ ಪೂಜ್ಯ ಭಾವವನ್ನ ಇಟ್ಕೊಂಡಿದ್ದ. ಸ್ವಾಮೀಜಿಯ ವೈಯಕ್ತಿಕ ಸೇವೆಯನ್ನ ಮಾಡೋದು ಅಂದ್ರೆ ಅವನಿಗೆ ಎಲ್ಲಿಲ್ಲದ ಆನಂದ. ಎಷ್ಟೋ ಸಲ ಸಭಿಕರ ಎದುರಿಗೆ ಅವರಿಗೆ ಗಾಳಿ ಬೀಸೋದಕ್ಕೆ ಅಥವಾ ಇನ್ನಿತರ ಉಪಚಾರವನ್ನ ಮಾಡೋದಕ್ಕೆ ತಾನೇ ಮುಂದಾಗಿ ಹೋಗ್ತಿದ್ದ. ಇದ ಇಲ್ದಲೇ ಇವ್ ಇಲ್ಲವೇ ಅವರು ಅರಮನೆಯಲ್ಲಿ ಮಲಗಿದ್ದಾಗ ಅವ್ರಿಗೇ ಗೊತ್ತಿಲ್ಲದ ಹಾಗೆ ಅವರ ಪಾದಗಳನ್ನ ಒತ್ತುತ್ತಿದ್ದ ಈ ಮಹಾಳ ಮಹಾರಾಜ ಅಜಿತ್ ಸಿಂಗ್. ಹಾಗೆಲ್ಲ ಮಾಡಬಾರ್ದು ಅಂತ ಸ್ವಾಮೀಜಿ ಎಷ್ಟು ಹೇಳಿದ್ರು ಕೂಡ ತನ್ನ ಪಾಲಿನ ಈ ವಿಶೇಷವಾದ ಭಾಗ್ಯವನ್ನ ತನ್ನಿಂದ ಕಿತ್ಕೊಳ್ಬಾರ್ದು ಅಂತ ಮಹಾರಾಜ ಸ್ವಾಮೀಜಿಯವರನ್ನ ಬೇಡ್ಕೊಂಡು ಅವರನ್ನ ಸುಮ್ಮನಾಗಿಸ್ತಿದ್ದ. ಅಜಿತ್ ಸಿಂಗನ ಹೃದಯವಂತಿಕೆಯನ್ನ, ಪ್ರಾಮಾಣಿಕ ಪ್ರೇಮವನ್ನ ಅರ್ಥ ಮಾಡ್ಕೊಂಡಂತ ಸ್ವಾಮೀಜಿ ಅವನ ಕಡೆಗೆ ತಮ್ಮ ಪ್ರೀತಿಯ ಹೊನಲನ್ನೇ ಹರಿಸ್ಬಿಟ್ರು. ಅವನನ್ನ ತಮ್ಮ ಅಂತರಂಗದ ಶಿಷ್ಯರಲ್ಲಿ ಒಬ್ಬರನ್ನಾಗಿ ಸ್ವೀಕರಿಸಿದ್ದಾರೆ. ಅವನು ತಮ್ಮಲ್ಲಿ ಅಗಾಧವಾದ ಭಕ್ತಿ ಪ್ರೇಮಗಳನ್ನ ಇರಿಸಿಕೊಂಡಿದ್ದ ಹಾಗೆ ಸ್ವಾಮೀಜಿ ಕೂಡ ಅವನಲ್ಲಿ ಗಾಢ ವಿಶ್ವಾಸವನ್ನ ಹೊಂದಿದ್ದಾರೆ. ಮುಂದೆ ಅವರು ಅಮೆರಿಕಾಗೆ ಹೋದಾಗ ಅವರಿಂದ ಪತ್ರಗಳನ್ನ ಪಡೆದುಕೊಳ್ತಿದ್ದಂತಹ ಕೆಲವೇ ಕೆಲವು ಮಂದಿ ಭಾಗ್ಯಶಾಲಿಗಳಲ್ಲಿ ಅಂಥ ಭಾ ಭಾರತೀಯರಲ್ಲಿ ರಾಜ ಅಜಿತ್ ಸಿಂಗನು ಕೂಡ ಒಬ್ಬ. ಅಲ್ಲದೆ ತಮ್ಮ ಅತಿ ಮುಖ್ಯವಾದಂತಹ ವೈಯಕ್ತಿಕ ಅವಶ್ಯಕತೆಗಳಿಗೆ ಸ್ವಾಮೀಜಿ ಇವನ ನೆರವನ್ನ ಪಡೆದುಕೊಂಡ್ರು. ಸ್ವಾಮೀಜಿಯನ್ನ ಮಾತ್ರ ಅಷ್ಟೇ ಅಲ್ಲದೆ ಅವರಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಮಹಾರಾಜ ಅತ್ಯಂತ ಗೌರವ ಆದರಗಳಿಂದ ನೋಡಿಕೊಂಡು ಧನ್ಯನಾದ.
ಅಜಿತ್ ಸಿಂಗ್ ಕ್ರಮಬದ್ಧ ಶಿಕ್ಷಣವನ್ನು ಪಡೆದುಕೊಳ್ಳಿಲ್ಲ ಅಂತಲ್ಲ, ಸಂಸ್ಕೃತ ಇಂಗ್ಲಿಷ್ಗಳಲ್ಲಿ ಪರಿಣತಿಯನ್ನು ಹೊಂದಿದ್ದ ಅಂತಾದರೂ ಕೂಡ ಇತರ ಹಲವಾರು ವಿಷಯಗಳ ಪರಿಚಯ ಅವನಿಗಿರಲಿಲ್ಲ. ಇದನ್ನು ಗಮನಿಸಿದಂಥವನು ಇದನ್ನು ಗಮನಿಸಿದಂತಹ ಸ್ವಾಮೀಜಿ ಅವನ ಶಿಕ್ಷಣದ ಹೊಣೆಗಾರಿಕೆಯನ್ನು ತಾವೇ ಹೊತ್ತರು. ಅವನಿಗೆ ಭೌತಶಾಸ್ತ್ರ, ರಸಾಯನ ಶಾಸ್ತ್ರ ರಸಾಯನಶಾಸ್ತ್ರ, ಜೀವಶಾಸ್ತ್ರ ಹಾಗೆ ಖಗೋಳ ವಿಜ್ಞಾನಗಳ ಮೂಲಭೂತ ತತ್ವಗಳನ್ನು ತಾವೇ ವಿವರಿಸಿ ಹೇಳಿದ್ರು. ಸ್ವಾಮೀಜಿಯ ಸಲಹೆ ಹಾಗೆ ಅರಮನೆಯ ಮಾಳಿಗೆಯ ಮೇಲೆ ಒಂದು ದೂರದರ್ಶಕವನ್ನು ಕೂಡ ಸ್ಥಾಪಿಸಲಾಯಿತು. ಅಲ್ಲದೆ ಒಂದು ಸೂಕ್ಷ್ಮ ದರ್ಶಕವನ್ನು ಕೂಡ ಖರೀದಿಸಿದ್ರು. ಪ್ರಯೋಗಶಾಲೆಯೊಂದನ್ನು ನಿರ್ಮಿಸಲಾಯಿತು. ಮೈಕ್ರೋಸ್ಕೋಪ್, ಟೆಲಿಸ್ಕೋಪ್ ಅನ್ನು ಅಲ್ಲಿ ನಿರ್ಮಿಸಲಾಯಿತು. ಗುರು ಶಿಷ್ಯರಿಬ್ಬರೂ ಕೂಡ ಈ ಉಪಕರಣಗಳೊಂದಿಗೆ ಹಲವಾರು ಗಂಟೆಗಳ ಕಾಲ ಅಧ್ಯಯನದಲ್ಲಿ ತೊಡಗ್ತಾ ಇದ್ರು ಅನ್ನೋದನ್ನ ನಾವು ಗಮನಿಸಬೇಕು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.